ಉದ್ಧಾರ ಮಾಡುವರ ತೋರೀರೇ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇವತ್ತು ಒಂದು ಉದ್ಘಾಟನೆ ಕೂಡ ತಾವು ಬಂದಿದ್ದೀರಾ, ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಈ ದಿನ ವಿದ್ಯಾಶ್ರಮ ಅನ್ನುವ ಒಂದು ತರಬೇತಿ ಶಾಲೆ ಪ್ರಾರಂಭ ಮಾಡ್ತಿದ್ದಾರೆ ಯೋಗೇಂದ್ರ ಅವರು. ಇನ್ನೋವೇಟಿವ್ ಆಗಿ ಮಾಡಬೇಕು ಅನ್ನುವ ಅವರೊಂದು ಉದ್ದೇಶ ಮತ್ತು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಸಾಕಷ್ಟು ಬೌದ್ಧಿಕವಾಗಿ ತರಬೇತಿಗೊಳಿಸಿ ಅವರನ್ನು ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಜೋಡಿಸ್ಬೇಕು, ಕಳಿಸ್ಕೊಡ್ಬೇಕು ಅನ್ನೋ ಒಂದು ಭಾವನೆ ಅವರಿಗೆ ಭಾಳ ತುಡಿತದಲ್ಲಿದೆ. ಅದು ಯಶಸ್ವಿಯಾಗಲಿ ಮತ್ತು ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಅದನ್ನು ಉಪಯೋಗಿಸ್ಕೊಂಡು ಅವರು ತಮ್ಮ ಆಸೆ ಮತ್ತು ಗುರಿಗಳನ್ನು ತಲುಪಲಿ ಅಂತ ಹೇಳ್ತೇನೆ. ಈ ಥರ ಇನೋವೇಟಿವ್ ಆಗಿ ಮಾಡುವ ಜನಗಳು ಮತ್ತು ವ್ಯವಸ್ಥೆಗಳು ನಮ್ಮ ಪ್ರದೇಶದಲ್ಲಿ ಯಾವಾಗಲೂ ಹೆಚ್ಚು ಆಗಬೇಕು ಮತ್ತು ಅದಕ್ಕೆ ಪ್ರಾರಂಭ ಮಾಡಿದ್ದಾರೆ. ನಮ್ಮೆಲ್ಲರ ಸಹಕಾರ ಮತ್ತು ಅವರಿಗೆ ಪ್ರೋತ್ಸಾಹವನ್ನು ನಾವು ಮಾಡ್ತೇವೆ ಮತ್ತು ಮಾಡಬೇಕಂತ ಉಳಿದವರಲ್ಲಿ ವಿನಂತಿಸ್ತೇನೆ. ಸಂತೋಷ.
ಸರ್, ಹಾಗೆಯೇ ಇದು ಇಡೀ ತಾಲೂಕಿನಲ್ಲಿ ಒಂದು ಹೊಸ ಕಾನ್ಸೆಪ್ಟ್ ಸರ್. ಇದು ನಗರ ಪ್ರದೇಶ ಹೋದಂಥ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಿತ್ತು, ಅದನ್ನು ಇವತ್ತು ಅವರು ನಿವಾರಣೆ ಮಾಡುವಂಥ ಕೆಲಸ ಮಾಡಿದ್ದಾರೆ ಸರ್. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಅದೊಂದು ಅಭಿನಂದನಾರ್ಹವಾದಂಥ ವಿಚಾರ. ನಗರಗಳಲ್ಲೂ ಸಹ ಈ ರೀತಿ ಮಾಡೋದು ಒಂದು ರೀತಿ ಚಾಲೆಂಜ್ ಇದೆ. ಅದರೊಳಗೆ ಗ್ರಾಮೀಣ ಪ್ರದೇಶಕ್ಕೆ ಬಂದು ಮೋಟಿವೇಟ್ ಮಾಡಿ ಮತ್ತು ಅವರು ಒಂದು ಇನ್ಸ್ಪೈರ್ ಮಾಡಿ ಮಾಡೋದಿದೆಯಲ್ಲ, ಅದು ಇನ್ನಷ್ಟು ದುರ್ಲಭ. ಅವರು ಯೋಚನೆ ಚೆನ್ನಾಗಿದೆ.
ಸರ್, ತಮ್ಮ ಶಾಲೆ ಪ್ರಬುದ್ಧವಾದಂಥ ಶಾಲೆ, 4000 ಮಕ್ಕಳಿರುವಂಥ ಶಾಲೆ, ತಮಗೇನ ಈ ಒಂದು ಇನ್ಸ್ಟಿಟ್ಯೂಟ್ ಅನುಕೂಲ ಆಗುತ್ತಾ?
ತುಂಬ ಅನುಕೂಲ ಆಗುತ್ತೆ.
ಹಾಗೆ ತಮ್ಮ ಮಕ್ಕಳಿಗೇನ
ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ತರಬೇತಿಗೊಳಿಸೋದಕ್ಕೆ, ವೈಯಕ್ತಿಕವಾಗಿ ಅವ್ರು ಕೌನ್ಸಿಲಿಂಗ್ ಮಾಡಿ ಮೋಟಿವೇಟ್ ಮಾಡೋದಕ್ಕೆ ಉಪಯೋಗ ಆಗುತ್ತೆ.
Thank you sir.